ಮಾಡುವಂತಹ ಪ್ರಯತ್ನವನ್ನು ಗೋಪಿಯರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಭಗವಂತ ತಮ್ಮಿಂದ ದೂರವಾಗಿ ಗೋವನ್ನು ಮೇಯಿಸಲಿಕ್ಕಾಗಿ ಅವನು ಕಾಡಿಗೆ ಹೋದಾಗ ಭಗವಂತನ ವಿರಹವನ್ನು ತಾಳಲಾರದೆ ಭಗವಂತ ಏನು ಚರ್ಯೆಯನ್ನು ಮಾಡ್ತಾರೆ ಅವರ ಅನುಭವದಿಂದಲೂ ಅವರು ನೋಡಿದ್ರಿಂದಲೂ ಅದರ ಕುರಿತಾದಂತಹ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಆ ಮುಖೇನ ಭಗವಂತನ ವಿಹಾರ ಯಾವ ರೀತಿಯಾಗಿ ಇತ್ತು, ಭಗವಂತನ ವೇಣುಗಾನದ ಮಹತ್ವ ಎಂಥದ್ದು, ಯಾವ ರೀತಿಯಾಗಿ ಅದು ಅವನನ್ನು ಅದು ಅದನ್ನು ಉಪಯೋಗಿಸಿಕೊಂಡು ಅವನು ಸರ್ವವನ್ನೂ ಕೂಡ ನಿಯಮಿಸ್ತಾ ಇದ್ದ ಅಂತ ಹೇಳುವಂಥದ್ದನ್ನು ತಿಳಿಸಿಕೊಡ್ತಾ ಭಗವಂತನ ವೇಣುಗಾನದ ಸಾಮರ್ಥ್ಯ ಎಂಥದ್ದು ಅಂತ ಹೇಳುವಂಥ ವರ್ಣನೆಯನ್ನು ಕೂಡ ಮಾಡ್ತಾ ಚರಾಚರ ಪ್ರಪಂಚ ಹೇಳುವಂಥದ್ದು ಅದಕ್ಕೆ ಮೋಹಗೊಂಡಿತು, ಅದು ಅದಕ್ಕೆ ಪರಿಪೂರ್ಣವಾಗಿ ಶರಣು ಹೊಂದಿತ್ತು ಅಂತೇಳಿ ತಿಳಿಸ್ತಾ ದೇವತಾ ಸ್ತ್ರೀಯರು ದೇವತೆಗಳು ಯಾರೂ ಕೂಡ ಬ್ರಹ್ಮ ರುದ್ರಾದಿಗಳು ಕೂಡ ಅದಕ್ಕೆ ಹೊರತಾಗಿ ಇರಲಿಲ್ಲ ಅಂತ ಹೇಳಿ ಅದನ್ನು ವರ್ಣಿಸ್ತಾ ಆ ಮುಖೇನ ಭಗವಂತನ ವೇಣುಗಾನ ಅಂತ ಹೇಳುವಂಥದ್ದು ಹೊಸ ಹೊಸತ್ತಾಗಿ ಎಲ್ಲರಿಗೂ ಬ್ರಹ್ಮರುದ್ರಾದಿಗಳಿಗೂ ಕೂಡ ಅದು ಮೋಹವನ್ನು ಉಂಟು ಮಾಡ್ತದೆ. ಮೋಹ ಅಂತ ಹೇಳಿದರೆ ಇಲ್ಲಿ ಯದ್ಯಪಿ ಅವರಿಗೂ ಕೂಡ ತಿಳಿದಿಲ್ಲ, ಅದನ್ನು ಕೂಡ ಅವರು ಹೊಸತ್ತಾಗಿ ಅವರು ಗ್ರಹಿಸ್ತಾ ಇದ್ದರು ಅಂತ ಹೇಳುವಂತಹ ಮೂಲಕ ಭಗವಂತನ ಸರ್ವೋತ್ತಮತ್ವದ ಪ್ರತಿಪಾದನೆಯೂ ಕೂಡ ಇಲ್ಲಿ ಮಾಡ್ತಾ ಭಗವಂತನ ಆ ಒಂದು ಗತಿಯನ್ನು ವರ್ಣಿಸ್ತಾ ನಿನ್ನೆಯ ದಿವಸ ನಾವು ಭಗವಂತನನ್ನು ಯಾವ ರೀತಿಯಾಗಿ ಆ ಮಂದಮಾರುತ ಅಂತ ಹೇಳುವಂಥದ್ದು ಶ್ರೀಗಂಧದ ಪರಮ ಪರಿಮಳವನ್ನು ನೀಡಿದ್ದಾಗಿ ಸತ್ಕರಿಸ್ತಾ ಇತ್ತು, ಅದು ಹಿತವಾಗಿ ಬೀಸ್ತಾ ಇತ್ತು. ಗಂಧರ್ವರು ವಾದ್ಯಘೋಷವನ್ನು ಮಾಡ್ತಾಯಿದ್ರು, ಕಾಣಿಕೆಯನ್ನು ನೀಡ್ತಾ ಸುತ್ತುವರಿತಾರೆ ಅಂತ ಹೇಳಿ ಈ ರೀತಿಯಾಗಿ ಭಗವಂತನ ಅವನು ದನ ಮೇಯಿಸಲಿಕ್ಕೆ ಕಾಡಿಗೆ ಹೋದರೂ ಕೂಡ ದೇವತೆಗಳಿಂದಲೂ ಕೂಡ ಸತ್ಕರಿಸಿದವನಾಗಿ ದೇವತೆಗಳು ಕೂಡ ಪ್ರತಿಯಾಗಿ ವಾದ್ಯಗೋ ಸಂಗೀತವನ್ನು ಮಾಡಿದವರಾಗಿ ಕಾಣಿಕೆಗಳನ್ನು ಕೂಡ ನೀಡ್ತಾ ಭಗವಂತನನ್ನು ಸುತ್ತುವರಿತಾರೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಈ ಮುಖೇನ ಯಶೋದೆಯ ಯಶೋದೆಗೂ ಕೂಡ ಭಗವಂತನ ಆ ಕೃಷ್ಣನ ತನ್ನ ಮಗನಾದಂತಹ ಕೃಷ್ಣನ ಒಂದು ಸರ್ವೋತ್ತಮತ್ವ, ಅವನ ವೈಭವ ಯಾವ ರೀತಿಯಾಗಿತ್ತು ಅಂತ ಹೇಳುವಂಥರ ವರ್ಣನೆಯನ್ನು ಮಾಡ್ತಾ ವತ್ಸಲೋ ವ್ರಜಗವಾಂ ಯದಗಾಧೋ ವಂದ್ಯಮಾನ ಚರಣ ಪತಿವೃದ್ಧೈ ಕೃಷ್ಣ ಗೋಧನಮಪೋಹ್ಯ ದಿನಾಂತೆ ಗೀತವೇಣುರನು ಗೋಧೃ ಗೋಧೃತ ಕೀರ್ತಿ ಅಂತೇಳಿ ಈ ರೀತಿಯಾಗಿ ಕಾಡಿನಿಂದ ಬರುವಾಗ ಹಿಂತಿರುಗಿ ಪುನಃ ಗೋಕುಲಕ್ಕೆ ಬರುವಾಗ ಗೋಪಾಲಕರೆಲ್ಲರೂ ಕೂಡ ಅವನ ಕೀರ್ತಿಯನ್ನು ಹೊಗಳ್ತಾರೆ ಅಂತೇಳಿ ಹೇಳ್ತಾ ಜ್ಞಾನವೃದ್ಧರು ಅವನ ಭಗವಂತನ ಜ್ಞಾನವೃದ್ಧರು ಕೂಡ ಭಗವಂತನ ಕಾಲಿಗೆ ನಮಸ್ಕರಿಸ್ತಾರೆ, ಮುಟ್ಟಿ ನಮಸ್ಕರಿಸ್ತಾರೆ. ಅಂತಹ ಕೃಷ್ಣ ಕಾಡಿನಿಂದ ಈ ರೀತಿಯಾಗಿ ಗೋಪಾಲಕರಿಂದ ಹೊಗಳಿಸಿಕೊಂಡವನಾಗಿ ಅವನು ಗೋಕುಲಕ್ಕೆ ಹಿಂತಿರುಗುತ್ತಾನೆ ಹಿಂತಿರುಗ್ತಾನೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಆ ಮುಖೇನ ಹಿಂತಿರುಗುವಾಗ ಗೋವುಗಳೊಂದಿಗೆ ಭಗವಂತ ಹಿಂತಿರುಗುತ್ತಾನೆ. ಆ ಸನ್ನಿವೇಶವನ್ನು ಶುಕರು ವರ್ಣಿಸ್ತಾ ಇದ್ದಾರೆ. ಉತ್ಸವಂ ಶ್ರಮಮಪೋಹ್ಯ ದೃಶೀನಾಮುದ್ವಹನ್ ಕುರರಜ ಕುರರಜಸ್ಫುರಿತಸ್ರಕ್ ದಿತ್ಸಯೈತಿ ಸುಹೃದಾಶಿಷ ಏಷ ದೇವಕಿ ಜಠರಬೂರುಡು ರಾಜಃ ಅಂಥೇಳಿ ಈ ರೀತಿಯಾಗಿ ಹಸುಗಳ ಗೊರಸಿನ ಧೂಳಿನಿಂದ ಎಲ್ಲ ದನಗಳು ಕೂಡ ಬರುವಾಗ ಧೂಳು ಏನು ಹೇಳ್ತಾ ಇತ್ತು, ಆ ಧೂಳಿನಿಂದ ಕೃಷ್ಣನ ವನಮಾಲೆ ಮುಚ್ಚಿ ಹೋಗಿರ್ತದೆ ಅಂತೇಳಿ, ಅಂದರೆ ಅಷ್ಟು ಧೂಳು ಭಗವಂತ ಅವುಗಳೊಂದಿಗೆ ಸಂಚರಿಸ್ತಾ ಇದ್ದಾನೆ. ಆ ಮುಖೇನ ಆ ಧೂಳು ಅವನನ್ನು ಆವರಿಸಿತ್ತು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅದು ಯಾವ ರೀತಿ ಅಂತೇಳಿ ದೇವಕಿ ಗರ್ಭಾಂಬುದಿಯಲ್ಲಿ ಚಂದ್ರನಂತೆ ಉದಿಸಿದಂತಹ ಪರಮಾತ್ಮ, ಯದ್ಯಪಿ ಅವನು ಹುಟ್ಟಿದ್ದಲ್ಲ ಅಂತೇಳಿ ಹಿಂದೆ ನಾವು ನೋಡಿತ್ತು. ಭಗವಂತ ಅವತಾರವನ್ನು ಮಾಡಿದಂಥದ್ದು ಅದರ ವರ್ಣನೆಯನ್ನು ಭಾಗವತ ಮೊದಲಿಗೆ ತಿಳಿಸಿಕೊಡ್ತಾ ಉಂಟು. ದ ಇದು ದಶಮಸ್ಕಂದದ ಮೊದಲಿಗೆ ಯಾವ ರೀತಿಯಾಗಿ ಅವರು ಭಗವಂತನನ್ನು ನೋಡಿದ್ರು ಅಂತ ಹೇಳಿ, ಭಗವಂತನನ್ನು ಯಾವ ರೀತಿಯಾಗಿ ಕಂಡರು ಅಂತ ಹೇಳುವಂಥ ವರ್ಣನೆಯನ್ನು ಮಾಡಿತ್ತು. ಆದುದರಿಂದ ಸಾಮಾನ್ಯವಾದಂಥ ಹುಟ್ಟು ಭಗವಂತನದಲ್ಲ ಅಂಥೇಳಿ ಅದಕ್ಕಾಗಿ ಇಲ್ಲಿಯೂ ಕೂಡ ಗರ್ಭಾಂಬುದಿಯಲ್ಲಿ ಚಂದ್ರ ಉದಿಸಿದಂತೆ ಈ ಕೃಷ್ಣನೂ ಕೂಡ ಉದಿಸಿದವನು. ಚಂದ್ರನಂತೆ ನೋಡುವವರ ಚಂದ್ರನನ್ನು ಕವಿ ಸಮಯ ಚಂದ್ರನನ್ನು ನೋಡಿದಾಗ ಮನಸ್ಸಿಗೆ ಹಿತ ಆಗ್ತದೆ ಅಂತ ಹೇಳಿ ಆ ರೀತಿಯಾಗಿಯೂ ಕೂಡ ಭಗವಂತನನ್ನು ನೋಡುವ ನೋಡುವವರ ಕಣ್ಣುಗಳ ತಾಪವನ್ನು ಕೂಡ ಭಗವಂತ ಕಳೆದವನಾಗಿ ಆನಂದವನ್ನು ನೀಡ್ತಾನೆ. ಬಂಧುಗಳಿಗೆ ಇಷ್ಟಾರ್ಥವನ್ನು ನೀಡುವ ಇಚ್ಛೆಯಿಂದ ನಮ್ಮ ಬಳಿಗೆ ಬರ್ತಾ ಇದ್ದಾನೆ ಅಂತೇಳಿ ಕೃಷ್ಣ ಯಾವ ರೀತಿಯಾಗಿ ಹಿಂತಿರುಗ್ತಾ ಇದ್ದಾನೆ, ಗೋವುಗಳನ್ನು ಕರ್ಕೊಂಡು ಪುನಃ ಗೋಕುಲಕ್ಕೆ ಬರ್ತಾ ಇದ್ದಾನೆ. ಅವರ ಈ ಗೋಪಿಯರ ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ, ಭಗವಂತ ಯಾವಾಗ ಬರ್ತಾನೆ ಅಂತ ಹೇಳಿ. ಅದರ ಕುರಿತಾಗಿ ಭಗವಂತ ಕೃಷ್ಣ ಇನ್ನೇನು ಬರ್ತಾನೆ, ನಮ್ಮ ಇಷ್ಟಾರ್ಥವನ್ನೆಲ್ಲ ಈಡೇರಿಸ್ತಾನೆ, ಈಡೇರಿಸಲಿಕ್ಕಾಗಿ ನಮ್ಮ ಬಳಿಗೆ ಬರ್ತಾ ಇದ್ದಾನೆ ಅಂತ ಹೇಳಿ ಗೋಪಿಯರು ಅನುಸಂಧಾನವನ್ನು ಮಾಡ್ತಾ ಇದ್ದಾರೆ. ಇದರ ಬಂದ ನಂತರ ಭಗವಂತ ಯಾವ ರೀತಿಯಾಗಿ ಅವರನ್ನು ನೋಡಿದ ಅಥವಾ ಅವರನ್ನು ಅವರನ್ನು ವಿಶೇಷವಾಗಿ ವಿಚಾರಿಸಿದ ಅಂತ ಹೇಳೋದು ಹಿಂದೆಯೂ ಬಂದಿತ್ತು, ಅದನ್ನೇ ಪುನಃ ವರ್ಣಿಸ್ತಾ ಇದ್ದಾರೆ. ಭಗವಂತ ಈ ರೀತಿಯಾಗಿ ಪೂರ್ತಿ ಆ ಧೂಳಿನಿಂದ ಮುಚ್ಚಿದವನಾಗಿ ವನಮಾಲೆ ಎಲ್ಲವೂ ಕೂಡ ಇಲ್ಲಿ ಬೇ ಯದ್ಯಪಿ ನಮಗೆ ದೇಹಕ್ಕೂ ಕೂಡ ಮಣ್ಣು ತಾಗಿದ್ರೂ ಕೂಡ ಅದು ನಮಗೆ ಗೊತ್ತಾಗೋದಿಲ್ಲ. ಆದರೆ ಬಿಳಿಯಾದಂತಹ ವನಮಾಲೆ ಅಥವಾ ಯಾವುದಾದ್ರೂ ವಸ್ತುಗಳ ಮೇಲೆ ಧೂಳು ಕೂತ್ಕೊಂಡಾಗ ಕೂಡಲೇ ಗೊತ್ತಾ ಗೊತ್ತಾಗ್ತದೆ. ಆ ರೀತಿಯಾಗಿ ಅದರ ವರ್ಣನೆಯನ್ನು ಮಾಡಿದರು. ಪೂರ್ತಿಯಾಗಿ ಭಗವಂತ ಆ ಧೂಳಿನಿಂದ ಮುಚ್ಚಿ ಹೋಗಿದ್ದ ಅಂಥೇಳಿ. ಮುಚ್ಚಿ ಹೋಗ ಹೋದ ನಂತರ ಭಗವಂತ ಗೋಕುಲಕ್ಕೆ ಬಂದಾಗ ಇವರನ್ನು ಯಾವ ರೀತಿಯಾಗಿ ಎದುರುಗೊಂಡ ಅಂತ ಹೇಳುವಂಥ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಮಧು ಮದವಿಘೂರ್ಣಿತ ಲೋಚನ ಈಶನ್ ಮಾನದ ಸ್ವಸುಹೃದಾಂ ವನಮಾಲಿ ಬದರ ಪಾಂಡುವದನೋ ಮೃದುಗಂಡಂ ಮಂಡಯನ್ ಕನಕ ಕುಂಡಲ ಲಕ್ಷ್ಯ ಅಂತ ಹೇಳಿ, ಲಕ್ಷ್ಮಿಯ ಅಂತ ಹೇಳಿ ಮಂದಹಾಸದಿಂದ ಅರಳಿದಂತಹ ಕಣ್ಣುಳ್ಳಂತಹ ಪರಮಾತ್ಮ ತನ್ನ ಪ್ರೀತಿಯ ಗೋಪಿಯರ ಗೋಪಿಯರು ಭಗವಂತನನ್ನು ಸದಾ ಅತ್ಯಂತ ಮೋಹಗೊಂಡವರಾಗಿ ಭಗವಂತನೊಂದಿಗೆ ವಿಹಾರ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಕಾಯ್ತಾ ಇದ್ದರು. ಆ ರೀತಿಯಾಗಿ ಅವರ ಪ್ರಣಯದ ದರ್ಪವನ್ನು ಮುರಿಲಿಕ್ಕಾಗಿ ಭಗವಂತ ಬರ್ತಾ ಇದ್ದಾನೆ ಬರ್ತಾನೆ ಅಂತ ಹೇಳುವಂಥದ್ದನ್ನು ಅವರು ಚಿಂತಿಸ್ತಾ, ಅಂದರೆ ಭಗವಂತ ಬಂದವನು ನಮ್ಮ ಇಷ್ಟಾರ್ಥವನ್ನು ಖಂಡಿತವಾಗಿಯೂ ಕೂಡ ಈಡೇರಿಸ್ತಾನೆ ಅಂತ ಹೇಳುವಂತಹ ಅಚಲವಾದಂತಹ ನಂಬಿಕೆ, ಅದರೊಂದಿಗೆ ಭಗವಂತ ಈಡೇರಿಸಿಯೇ ಈಡೇರಿಸ್ತಾನೆ ಅಂತ ಹೇಳುವಂತಹ ಅಲ್ಪ ಸ್ವಲ್ಪವಾದಂತಹ ಅಹಂಕಾರ, ನಾವಿಲ್ಲಿದ್ದೇವೆ ಅಂತ ಹೇಳಿ ನಮ್ಮನ್ನು ಮಾತಾಡಿಸದೆ ಹೋಗ್ತಾನ ಅಂತ ಹೇಳುವಂತಹ ನಿಟ್ಟಿನಲ್ಲಿ ಗೋಪಿಯರು ವ್ಯವಹರಿಸ್ತಾ ಇದ್ದರು ಅಂತೇಳಿ ಹೇಳ್ತಾ, ಭಗವಂತ ಬಂಗಾರದ ಕರ್ಣಕುಂಡಲದ ಕಾಂತಿಯಿಂದ ಮೃದುವಾದಂತಹ ಕೆನ್ನೆಗೆ ಕೆನ್ನೆಯ ಕಾಂತಿಯನ್ನು ಉಳ್ಳವನಾಗಿದ್ದಾನೆ. ಚಂದ್ರ ಉದಿಸುವಾಗ ಯಾವ ರೀತಿಯಾಗಿ ಬೆಳದಿಂಗಳಿನಿಂದ ಶುಭ್ರವಾಗಿ ಹೊಳೆಯುವಂತಹ ಆಕಾಶ ಇರ್ತದೋ ಅದೇ ರೀತಿಯಾಗಿ ಭಗವಂತನ ಮುಖವೂ ಕೂಡ ಕಾಂತಿಯಿಂದ ಹೊಳಿತಾ ಇತ್ತು ಅಂತ ಹೇಳೋದು ವರ್ಣನೆಯನ್ನು ಮಾಡ್ತಾ, ಅಂತಹ ಪರಮಾತ್ಮನನ್ನು ನೋಡುವ ಉತ್ಸುಕತೆಯಿಂದ ಗೋಪಿಯರೆಲ್ಲರೂ ಕೂಡ ಭಗವಂತನನ್ನು ಎದುರು ನೋಡ್ತಾ ಇದ್ದರು. ವನಮಾಲಿ ವನಮಾಲಧಾರಿಯಾಗಿ ಭಗವಂತ ಬರ್ತಾ ಇದ್ದಾನೆ, ಅಂತಹ ಭಗವಂತನನ್ನು ನೋಡುವಂತಹ ಉತ್ಸುಕತೆಯಿಂದ ಇವರೆಲ್ಲರೂ ಕೂಡ ಭಗವಂತನ ನೋಡುವ ನೋಡುವ ಒಂದು ಇಷ್ಟಾರ್ಥದ ಈಡೇರಿಕೆಗಾಗಿ ಭಗವಂತನನ್ನು ಕಾಯ್ತಾ ಇದ್ದರು ಅಂತ ಹೇಳುವಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ಚಂದ್ರನಂತೆ ಭಗವಂತ ಪ್ರಸನ್ನ ಪ್ರಸನ್ನ ಮುಖದವನಾಗಿ ಬಂದು ಇವರನ್ನು ಆ ನೋಟದಿಂದ ನೋಡುವಾಗ ಇವರಿಗೆ ಇಡೀ ಬೆಳಗ್ಗಿನಿಂದ ಸಂಜೆ ಇವರು ಕಾದದ ಕಾದಂತಹ ಹೊತ್ತು ಅದು ಸಾರ್ಥಕ ಅಂತೇಳಿ ಎಣಿಸ್ತದೆ ಅಂತ ಹೇಳುವಂಥದ್ದನ್ನು ತಿಳಿಸ್ತಾ, ತಮ್ಮ ತಾಪವನ್ನು ಯಾವ ರೀತಿಯಾಗಿ ಚಂದ್ರನನ್ನು ನೋಡಿದಾಗ ತಾಪವು ದೂರವಾಗ್ತದೋ ಅದೇ ರೀತಿಯಾಗಿ ಭಗವಂತನ ಮುಖಚಂದ್ರ ಅಂತ ಹೇಳುವಂತಹ ಚಂದ್ರನನ್ನು ನೋಡಿದಾಗ ನಮ್ಮ ತಾಪವೆಲ್ಲವೂ ಕೂಡ ನೀಗಿ ಹೋಯಿತು ಅಂತ ಹೇಳುವಂಥದ್ದನ್ನು ತಿಳಿಸ್ತಾರೆ. ಯದುಪತಿ ದ್ವಿರದ ರಾಜವಿಹಾರೋ ಯಾಮಿನಿ ಪತಿರಿವೈಷ ದಿನಾಂತೆ ಮುದಿತ ವಕ್ತ್ರ ಉಪಯಾತಿ ದುರಂತಂ ಮೋಚಯನ್ ವ್ರಜಗವಾಂ ದಿನತಾಪಂ ಅಂತೇಳಿ ಈ ರೀತಿಯಾಗಿ ದಿನತಾಪ ಬೆಳಗ್ಗಿನಿಂದ ಸಂಜೆಯ ತನಕ ಕೃಷ್ಣ ಹೋದಾಗಿಲಿನಿಂದ ಭಗವಂತನ ವಿರಹದ ದುಃಖವನ್ನು, ತಾಪವನ್ನು ಸಹಿಸಿಕೊಂಡು ಭಗವಂತನ ಚಿಂತನೆಯನ್ನು ನಿರಂತರವಾಗಿ ಮಾಡ್ತಾ ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ರೀತಿಯಾಗಿ ಸಂಧ್ಯಾಕಾಲದಲ್ಲಿ ಉದಿಸುವಂತಹ ಚಂದ್ರನಂತೆ ಪರಮಾತ್ಮನು ಕೂಡ, ಕೃಷ್ಣನೂ ಕೂಡ ಸಂಜೆಯ ಹೊತ್ತಿಗೆ ಗೋಕುಲಕ್ಕೆ ಹಿಂತಿರುಗ್ತಾ ಇದ್ದಾನೆ. ಆ ರೀತಿಯಾಗಿ ಪ್ರಸನ್ನ ಮುಖದವನಾದಂತಹ ಯದುಪತಿಯಾದಂತಹ ಕೃಷ್ಣ ಗಜರಾಜನಂತೆ ನಡೀತಾ ಬಳಿಗೆ ಬರ್ತಾ ಇದ್ದಾನೆ ಅಂತ ಹೇಳಿ ವರ್ಣನೆಯನ್ನು ಮಾಡ್ತಾ ಗೋಕುಲದ ಗೋವುಗಳಿಗೆ ಹಗಲಲ್ಲಿ ಉಂಟಾದಂಥ ಅಪಾರದ ತಾಪವನ್ನು ಸದಾ ಚಂದ್ರನಂತೆ ಕಳೆಯುವವನು ನಮ್ಮ ಕೃಷ್ಣಚಂದ್ರ, ಅವನು ಬರ್ತಾ ಇದ್ದಾನೆ ಅಂತ ಹೇಳಿ ಅವನನ್ನು ಎದುರು ನೋಡ್ತಾ ಅವರು ಕೃಷ್ಣನ ಬರುವಿಕೆಯನ್ನೇ ಕಾಯ್ತಾ ಇದ್ರು ಅಂತೇಳಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಕಾಯ್ತಾ ಇದ್ದಂತಹ ಗೋಪಿಕೆಯರು ಏನನ್ನು ಯಾವ ರೀತಿಯಾಗಿ ಯಾವ ರೀತಿಯಾಗಿ ಅವರ ಆ ತಾಪವನ್ನು ಭಗವಂತ ಕಳೆದ ಅಂತೇಳಿ ಶುಕರು ತಿಳಿಸ್ತಾ ಇದ್ದಾರೆ. ಶುಕವಾಚ ಏವಂ ವ್ರಜಸ್ತ್ರಿಯೋ ರಾಜನ್ ಕೃಷ್ಣ ಲೀಲಾನುಗಾಯತೀ ರೇಮಿರೇ ಹತ್ಸು ತಚ್ಚಿತ್ತಾಸ್ತನ್ಮನಸ್ಕ ಮಹೋ ಮಹೋದಯಾ ಅಂತೇಳಿ ಈ ರೀತಿಯಾಗಿ ಹೀಗೆ ಮಹಾಭಾಗ್ಯಶಾಲಿಗಳಾದಂತಹ ಗೋಪಿಯರು ಇಡೀ ಹಗಲೆಲ್ಲ ಭಗವಂತನ ಲೀಲೆಗಳನ್ನು ಹಾಡ್ತಾ ಅವನನ್ನೇ ನೆನೆದು ಅವನನ್ನೇ ಪ್ರೀತಿಸಿದವರಾಗಿ ಆ ಪ್ರೀತಿಯಲ್ಲೇ ಆನಂದವನ್ನು ಅನುಭವಿಸಿದರು. ಕೃಷ್ಣ ಬರುವಂಥದ್ದನ್ನು ಇನ್ನೇನು ಬರ್ತಾ ಇದ್ದಾನೆ, ಪ್ರತಿ ಆರು ಗಂಟೆಗೆ ಕೃಷ್ಣ ಬರ್ತಾನೆ ಅಂತ ಹೇಳಿದರೆ ಅವರು ಇನ್ನೇನು ಬರ್ತಾನೆ ಬರ್ತಾನೆ ಅಂತ ಹೇಳಿ ಇಡೀ ಹಗಲಿನಿಂದ ಅವರು ಭಗವಂತನ ವಿರಹತಾಪವನ್ನು ಸಹಿಸಿದವರಾಗಿ ಇನ್ನೇನು ಕೆಲಸ ಆಗ್ತದೆ ಅಂತ ಹೇಳುವ ಕೃಷ್ಣ ಬರ್ತಾನೆ ಅಂತ ಹೇಳುವಾಗ ಆನಂದಭರಿತರಾದರು. ಆ ರೀತಿಯಾಗಿ ಕೃಷ್ಣನನ್ನು ಅಪೇಕ್ಷಿತ ಕೃಷ್ಣನ ನಿರೀಕ್ಷೆಯಲ್ಲಿ ಅವರು ಕಾದರು ಅಂತ ಹೇಳುವಂಥರ ವರ್ಣನೆಯನ್ನು ಮಾಡ್ತಾ ಈ ರೀತಿಯಾಗಿ ಗೋಪಿಯರು ತಮ್ಮ ದಿನವನ್ನು, ಆ ರಾಸೋತ್ಸವವನ್ನು ಭಗವಂತ ಅವರಿಗೆ ಅನುಗ್ರಹಿಸಿದ ನಂತರವೂ ಕೂಡ ಕೃಷ್ಣನ ಮೇಲಿನ ಪ್ರೀತಿ ಒಂದಿಷ್ಟು ಕೂಡ ಅವರಿಗೆ ನಮ್ಮ ನಾವು ಕೇಳಿದ್ದು ಕೃಷ್ಣ ನೆರವೇರಿಸಿದ್ದಾನೆ, ಆದದ್ರಿಂದ ನಮ್ಮಲ್ಲಿ ಮತ್ತು ಭಗವಂತನಲ್ಲಿ ಆಯಿತು, ವ್ಯವಹಾರ ಮುಗೀತು ಅಂತ ಹೇಳುವಂತಹ ಭಕ್ತಿ ಅವರದ್ದಾಗಿರಲಿಲ್ಲ. ಯಾವ ರೀತಿಯಾಗಿ ಲೋಕದಲ್ಲಿ ಭಗವಂತನಲ್ಲಿ ನಾವು ಇದನ್ನು ಕೊಡು, ನಾನು ನಿನಗೆ ಈ ರೀತಿಯ ಸೇವೆಯನ್ನು ಕೊಡ್ತೇನೆ ಅಂತೇಳಿ ಸೇವೆ ಆದ ಕೂಡಲೇ ಮತ್ತೆ ಇನ್ನೊಮ್ಮೆ ನಮಗೆ ಕಷ್ಟ ಬರುವಾಗ ಕಷ್ಟ ಬಂದು ನಾವು ಮತ್ತೊಂದು ಹರಕೆಯನ್ನು ಹೊರುವ ತನಕ ಕೂಡ ಕೃಷ್ಣನ ನೆನಪು ನಮಗೆ ಆಗುವುದಿಲ್ಲ. ಆದರೆ ಗೋಪಿಯರದ್ದು ಆ ರೀತಿಯಾದಂತಹ ಭಕ್ತಿ ಅಲ್ಲ ಅಂತ ಹೇಳಿ ತಿಳಿಸ್ತಾ ಅನೇಕ ಅಧ್ಯಾಯಗಳಲ್ಲಿ ಗೋಪಿಯರು ಮತ್ತು ಕೃಷ್ಣನಿಗೂ ಇರುವಂತಹ ಒಂದು ಅವಿನಾಭಾವ ಸಂಬಂಧ ಯಾವ ರೀತಿಯಾಗಿತ್ತು, ಅವರು ಕೃಷ್ಣನಲ್ಲಿ ಯಾವ ರೀತಿಯಾದಂತಹ ಭಕ್ತಿಯನ್ನು, ಭಕ್ತಿಯ ಅಭಿವ್ಯಕ್ತಿಯನ್ನು ಕೃಷ್ಣನಲ್ಲಿ ಯಾವ ರೀತಿಯಾಗಿ ಮಾಡಿದ್ದರು ಅಂತ ಹೇಳುವಂತಹ ವರ್ಣನೆಯನ್ನು ಶುಕರು ಅನೇಕ ಅನೇಕ ಅಧ್ಯಾಯಗಳಲ್ಲಿ ಮಾಡ್ತಾ ಗೋಪಿಯರಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಭಗವಂತ ಮಾಡಿದ್ದಾನೆ. ಅದೇ ರೀತಿಯಾಗಿ ಗೋಪಿಯರು ಕೂಡ ಕೃಷ್ಣನಲ್ಲಿ ಅಚಲವಾದಂತಹ ಭಕ್ತಿಯನ್ನು ಹೊಂದಿದವರಾಗಿದ್ದರು. ಕೃಷ್ಣನ ಮೇಲಿನ ಪ್ರೀತಿ ಪ್ರತಿ ಕ್ಷಣವೂ ಕೂಡ ಆ ರೀತಿ ಯಾವ ರೀತಿಯಾಗಿ ಭಗವಂತನ ಚಿಂತನೆಯನ್ನು ಮಾಡ್ತಾ ಇದ್ದರು, ಭಗವಂತನ ಚರ್ಯೆಯನ್ನು, ಭಗವಂತನ ಪ್ರತಿ ಕಾರ್ಯವನ್ನು ಕೂಡ ಯಾವ ರೀತಿಯಾಗಿ ಅವರು ಲೀಲೆಯಂತೆ ಅವರು ಅದನ್ನು ನೆನೆಸಿಕೊಳ್ತಾ ಭಗವಂತನಲ್ಲಿ ಭಕ್ತಿಯ ಉದ್ರೇಕವನ್ನು ಅವರು ಪಡಿತಾ ಇದ್ದರು. ಪಡೆದವರಾಗಿ ಪ್ರತಿಯೊಂದು ಕ್ಷಣದಲ್ಲಿಯೂ ಕೂಡ ಇಲ್ಲಿ ಯದ್ಯಪಿ ಭ ಗೋ ಕೃಷ್ಣನನ್ನು ಕಾಣುವುದು ಅಂತ ಹೇಳಿದರೆ ಕೃಷ್ಣ ಸಂಜೆ ಬರ್ತಾನೆ ಅಂತ ಹೇಳಿ ಕಾಣುವುದು ಅಂತ ಹೇಳಿದರೆ ಕೃಷ್ಣ ಪ್ರತ್ಯಕ್ಷನಾಗುವುದು. ತಾವು ಮಾಡಿದಂತಹ ತಪಸ್ಸಿಗೆ ಫಲರೂಪವಾಗಿ ಭಗವಂತ ದರ್ಶನವನ್ನು ಕೊಡ್ತಾನೆ, ಅದು ಶಾಸ್ತ್ರ ಹೇಳ್ತದೆ. ಇಲ್ಲಿಯೂ ಕೂಡ ಗೋಪಿಯರು ಈ ಹಗಲಿನಿಂದ ಸಂಜೆಯ ತನಕ ಮಾಡಿದಂತಹ ತಪಸ್ಸು ಇದು, ಅದಕ್ಕೆ ಭಗವಂತನ ದರ್ಶನ, ಅದಕ್ಕೆ ಭಗವಂತ ನೀಡುವಂತಹ ಫಲ ಅಂತ ಹೇಳುವಂತಹ ರೂಪದಲ್ಲಿ ಇವರು ಬೆಳಗ್ಗೆ ತಪಸ್ಸನ್ನು ಆಚರಿಸಿ ಆ ತಪಸ್ಸಿನ ಫಲರೂಪವಾಗಿ ಕೃಷ್ಣನನ್ನು ಅವರು ಸಂಜೆ ಕಾಣ್ತಾ ಇದ್ದರು ಅಂತ ಹೇಳುವಂಥ ವರ್ಣನೆಯನ್ನು ಭಾಗವತ ನೀಡ್ತಾ ಗೋಪಿಯರು ಎಷ್ಟು ಉನ್ನತವಾದಂತಹ ಭಕ್ತಿಯನ್ನು ಮಾಡಿದ್ದಾರೆ. ಕೇವಲ ಅವರು ಭಗವಂತನೊಂದಿಗೆ ವಿಹರಿಸಬೇಕು ಆ ರೀತಿಯಾದಂತಹ ಚಿಂತನೆಯನ್ನು ಮಾತ್ರ ಹೊಂದಿದವರಲ್ಲ ಅಂತ ಹೇಳಿ ಭಾಗವತ ಅನೇಕ ಅನೇಕ ದೃಷ್ಟಾಂತಗಳ ಮೂಲಕ ಭಗವಂತನ ಚಿಂತನೆಯನ್ನು ಯಾವ ರೀತಿಯಾಗಿ ಗೋಪಿಯರು ಗೋಪಿಯರು ಮಾಡ್ತಾ ಇದ್ದರು ಅಂತ ಹೇಳುವಂತಹ ಚಿಂತನೆಯನ್ನು ಕೂಡ ರಾಸೋತ್ಸವಕ್ಕಿಂತ ಹೆಚ್ಚಿನ ಅಧ್ಯಾಯಗಳಲ್ಲಿ ಗೋಪಿಗೀತೆ, ಅದೇ ರೀತಿಯಾಗಿ ಭಗವಂತನ ಇಡೀ ವೇಣುಗಾನದ ಒಂದು ಮಹತ್ವದ ಪರಿಚಯ, ಇದರಲ್ಲೆಲ್ಲದರಲ್ಲಿಯೂ ಕೂಡ ಗೋಪಿಯರು ಯಾವ ರೀತಿಯಾಗಿ ಭಗವಂತನನ್ನು ಆರಾಧಿಸಿದ್ರು ಅಂತ ಹೇಳುವಂತಹ ಚಿಂತನೆಯನ್ನು ಕೊಡುವ ಮೂಲಕ ಗೋಪಿಯರೆಲ್ಲರೂ ಕೂಡ ಅಲೌಕಿಕವಾದಂತಹ ಜ್ಞಾನವನ್ನು ಕೂಡ ಪಡೆದಿದ್ದರು. ಅಪ್ಸರೆಯರಾಗಿದ್ದರೂ ಕೂಡ ಅಪ್ಸರೆಯರು ಅಂತೇಳಿ ಹೇಳಿದರು. ಅದೇ ರೀತಿಯಾದಂಥ ವ್ಯವಹಾರವನ್ನು ಕೂಡ ಈ ಗೋಪಿಯರು ಮಾಡಿದ್ದಾರೆ ಅಂತ ಹೇಳುವಂಥರ ಮೂಲಕ ಇವರು ಮೋಕ್ಷಯೋಗ್ಯರಾಗಿದ್ದಾರೆ ಅಂತ ಹೇಳುವಂಥದ್ದನ್ನು ಸ್ಪಷ್ಟಪಡಿಸ್ತಾ ಇವರಿಗೆ ಇಂತಹ ಇವರಿಗೆ ಅಪ್ಸರೆಯರಾಗಿ ಜ್ಞಾನವನ್ನು ಹೆಚ್ಚಿನ ಜ್ಞಾನವನ್ನು ಪಡೆದವರಾಗಿ ಇವರು ಮೋಕ್ಷವನ್ನು ಪಡಿತಾರೆ ಅಂತ ಹೇಳುವಂಥದ್ದನ್ನು ಹಿಂದೆ ಏನು ಪರೀಕ್ಷಿತ ರಾಜರಿಗೆ ತಿಳಿಸಿಕೊಟ್ಟಿದ್ದರು ಶುಕರು, ಅವನು ಅನುಮಾನವನ್ನು ವ್ಯಕ್ತಪಡಿಸಿದ್ದ. ಅತ್ಯಂತ ಲೌಕಿಕವಾದಂತಹ ಕ್ರಿಯೆಯಲ್ಲಿ ಕೃಷ್ಣ ತೊಡಗಿದಲ್ಲ, ಇದು ಸರಿಯೋ ತಪ್ಪೋ ಅಂತೇಳಿ ಅದಕ್ಕಾಗಿ ಶುಕರು ಇಷ್ಟೆಲ್ಲ ವಿವರಣೆಯನ್ನು ನೀಡ್ತಾ ಭಗವಂತನಲ್ಲಿ ಇವರು ಮಾಡಿದಂತಹ ಭಕ್ತಿಯ ಪರಿಚಯವನ್ನು ಮಾಡ್ತಾ ಇದ್ದಾರೆ. ಮುಂದೆ ಇಲ್ಲಿ ಭಾಗವತ ಗೋಪಿಯರ ಆ ಒಂದು ಭಕ್ತಿಯ ಚಿಂತನೆಯನ್ನು ಮುಗಿಸ್ತಾ ಮುಂದೆ ಅರಿಷ್ಟಾಸುರನ ವಧೆಯ ಕಥನವನ್ನು ಮುಂದೆ ಭಾಗವತ ತಿಳಿಸೋದನ್ನು ನಾವು ನಾಳೆ ದಿವಸ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಇವತ್ತಿನ ನಮ್ಮ ಭಾಗವತದ ಮಾತುಗಳನ್ನು ಗುರುಗಳ.